ಭಾರತದ ಯು ಪಿ ಐ ಅಂದರೆ ಯುನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಈಗ ವಿಶ್ವದಾದ್ಯಂತ ಅತ್ಯಂತ ಜನಪ್ರಿಯ ಪೇಮೆಂಟ್ ವ್ಯವಸ್ಥೆಯಾಗಿದೆ. ಬಿಲಿಯನ್ ಗಟ್ಟಲೆ ವಹಿವಾಟುಗಳು ಮತ್ತು ಟ್ರಿಲಿಯನ್ಸ್ ಹಣ ವರ್ಗಾವಣೆ ಮೂಲಕ ಇದು ಭಾರತದ ಆರ್ಥಿಕ ವ್ಯವಸ್ಥೆಯ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ಆದರೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಯು ಪಿ ಐ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳು ಆಗಲಿವೆ. ಈ ಹೊಸ ನಿಯಮಗಳು ಏನಿವೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯು ಪಿ ಐ ಸೇವೆಗಳನ್ನು ಸುಧಾರಿಸುವ ನಿಟ್ಟಿನಲ್ಲಿ National Payment Corporation of India N P C I ಹೊಸ ಮಾರ್ಗಸೂಚಿಯನ್ನು ಪ್ರಕಟಿಸಿದೆ. ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾಗಿರುವ ತಪ್ಪಾಗಿ ಪಾವತಿ, ಅಂದರೆ ಮಿಸ್ ಆಗಿ ಯಾರಾದರೂ ಬೇರೆ ನಂಬರ್ಗೆ ಹಣ ಪಾವತಿ ಆದರೆ, ಯು ಪಿ ಐ ಖಾತೆಗಳು ಸಾಮಾನ್ಯವಾಗಿ ಬಳಕೆದಾರರ ಮೊಬೈಲ್ ಸಂಖ್ಯೆಯೊಂದಿಗೆ ಜೋಡಿಸಲಾಗಿರುತ್ತದೆ. ಈ ತೊಂದರೆಯನ್ನು ನಿವಾರಿಸಲು ಹೊಸ ನಿಯಮಗಳನ್ನು ಜಾರಿಗೆ ತರುವಲ್ಲಿ ಯೋಜನೆಯನ್ನು ರೂಪಿಸಲಾಗಿದೆ. ಎನ್ ಪಿ ಸಿ ಐ ಜಾರಿಗೆ ತರಲಿರುವ ಹೊಸ ನಿಯಮಗಳು ಯಾವುವು ಅಂತ ನೋಡಿದ್ರೆ, ನಿಯಮಿತ ಮೊಬೈಲ್ ಸಂಖ್ಯಾ ಪರಿಶೀಲನೆ, ಅಂದರೆ ಬ್ಯಾಂಕ್ಗಳು ಮತ್ತು ಪಾವತಿ ಸೇವಾ ಒದಗಿಸಿರುವ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಮುಂತಾದ ಪೇಮೆಂಟ್ ಆ್ಯಪ್ಗಳು ತಮ್ಮ ಡೇಟಾಬೇಸನ್ನು ವಾರಕ್ಕೊಮ್ಮೆ ನವೀಕರಿಸಬೇಕಾಗುತ್ತದೆ. ಇದರಿಂದ ಬಳಕೆಯಾಗದ ಮೊಬೈಲ್ ಸಂಖ್ಯೆಗಳು ಚುರುಕಾದ ವಹಿವಾಟುಗಳಿಂದ ಹೊರಗಿಡಲಾಗುತ್ತದೆ. ಎರಡನೇದು, ಮೃತಪಟ್ಟ ಅಥವಾ ಬಳಕೆಯಾಗದ ಸಂಖ್ಯೆಗಳ ನಿರ್ವಹಣೆ. ಒಂದು ಮೊಬೈಲ್ ಸಂಖ್ಯೆ ಬಳಕೆ ಆಗದೆ ಹೊರಗುಳಿದ ತೊಂಬತ್ತು ದಿನಗಳ ಬಳಿಕ ಅದನ್ನು ಹೊಸ ಬಳಕೆದಾರರಿಗೆ ಮರುನಿಯೋಜನೆ ಮಾಡಲು ಅವಕಾಶ ಮಾಡಿಕೊಡಲಾಗುತ್ತೆ. ಹಳೆಯ ಬಳಕೆದಾರರ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದ ಯು ಪಿ ಐ I ಡಿಗಳನ್ನು ತಕ್ಷಣವೇ ರದ್ದುಪಡಿಸಲಾಗುತ್ತದೆ. ಮೂರನೇದು, ಕಾನೂನು ಮತ್ತು ಸುರಕ್ಷತೆ ಹೆಚ್ಚಿಸುವಿಕೆ. ಬ್ಯಾಂಕ್ಗಳು ನಿಷ್ಕ್ರಿಯ ಮೊಬೈಲ್ ಸಂಖ್ಯೆಗಳ ಪತ್ತೆಗೆ ಹೊಸ ಡಿಜಿಟಲ್ ಇಂಟೆಲಿಜೆನ್ಸ್ ಪ್ಲಾಟ್ಫಾರ್ಮ್ ಅನ್ನು ಬಳಸುತ್ತಿವೆ. ಬಳಕೆದಾರರು ತಮ್ಮ ಬ್ಯಾಂಕ್ಗಳಲ್ಲಿ ನೋಂದಾಯಿಸಿದ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಿಕೊಳ್ಳುವುದು ಕಡ್ಡಾಯ ಮಾಡಲಾಗುತ್ತೆ. ನಾಲ್ಕನೇದು, ಹಣ ಸಂಗ್ರಹಿಸುವಿಕೆ, ಅಂದರೆ ಈ ನಿಯಮನೂ ಬದಲಾವಣೆ ಆಗುತ್ತೆ. ಪೇಮೆಂಟ್ಗಳ ವಂಚನೆ ತಡೆಗಟ್ಟಲು ಕಲೆಕ್ಟ್ ಪೇಮೆಂಟ್ ಸೌಲಭ್ಯವನ್ನು ಎನ್ ಪಿ ಸಿ ಐ ಹಂತ ಹಂತವಾಗಿ ನಿಷೇಧಿಸುತ್ತಿದೆ. ಕೇವಲ ದೊಡ್ಡ ವ್ಯಾಪಾರಿಗಳಿಗೆ ಮಾತ್ರ ಈ ವ್ಯವಸ್ಥೆಯನ್ನು ಲಭ್ಯವಿರಿಸುತ್ತದೆ. ಆದರೆ ಪರ್ಸನ್ ಟು ಪರ್ಸನ್ ಹಂಚಿಕೆ ಮಾತ್ರ ಎರಡು ಸಾವಿರದಲ್ಲಿ ಮಿತಿಗೊಳಿಸಲಾಗುತ್ತದೆ. ಯು ಪಿ ಐ ಬಳಕೆಯ ಪ್ರಯೋಜನಗಳನ್ನು ನೋಡೋದಾದರೆ, ವಿವಿಧ ಬ್ಯಾಂಕ್ಗಳಾದರೂ ಒಬ್ಬನೇ ಬಳಕೆದಾರನು ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಖಾತೆ ನಿರ್ವಹಿಸಬಹುದು. ಸುರಕ್ಷಿತ ಹಾಗೂ ವೇಗವಾಗಿ ವಹಿವಾಟುಗಳನ್ನು ಮಾಡ್ಬೋದು. ರಿಯಲ್ ಟೈಮ್ ಹಣ ವರ್ಗಾವಣೆ ಸಾಧ್ಯವಾಗುತ್ತೆ. ಪ್ರತಿದಿನದ ಟ್ರಾನ್ಸಾಕ್ಷನ್ಸ್ ಮತ್ತು ವಹಿವಾಟುಗಳು ಸುಲಭವಾಗುತ್ತೆ, ಹಾಗೆಯೇ ವೇಗವಾಗಿ ಕಂಪ್ಲೀಟ್ ಆಗುತ್ತೆ. ಈ ಯು ಪಿ ಐ ಅಂದರೆ ಏನು ಅಂತ ನೋಡೋದಾದರೆ, ಯುನೈಟೆಡ್ ಪೇಮೆಂಟ್ ಇಂಟರ್ಫೇಸ್ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಎನ್ ಪಿ ಸಿ ಐಯಿಂದ ಅಭಿವೃದ್ಧಿಪಡಿಸಲಾದ ಡಿಜಿಟಲ್ ಪಾವತಿ ಸಿಸ್ಟಮ್. ಅಂದರೆ ಒಂದೇ ಮೊಬೈಲ್ ಆ್ಯಪ್ನಿಂದ ಅನೇಕ ಬ್ಯಾಂಕ್ಗಳ ಖಾತೆಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದನ್ನು I M P S ಅಂದರೆ ಇಮಿಡಿಯೇಟ್ ಪೇಮೆಂಟ್ ಸರ್ವಿಸ್ ತಂತ್ರಜ್ಞಾನದಿಂದ ಆಧಾರಿತವಾಗಿ ಅಭಿವೃದ್ಧಿಗೊಳಿಸಲಾಗಿದೆ. N P C I National Payment Corporation of India ಬಗ್ಗೆ ನೋಡೋದಾದರೆ, ಎನ್ ಪಿ ಸಿ ಐ ಭಾರತದಲ್ಲಿ ಚಿಲ್ಲರೆ ಪಾವತಿಗಳು ಮತ್ತು ವಹಿವಾಟು ವ್ಯವಸ್ಥೆಗಳನ್ನು ಕಾರ್ಯಗತಗೊಳಿಸುವ ಅಂಬ್ರೆಲಾ ಸಂಸ್ಥೆಯಾಗಿದೆ. ಇದು R B I Reserve Bank of India ಮತ್ತು I B A Indian Banks Association ಸಹಯೋಗದಲ್ಲಿ ಸ್ಥಾಪನೆಯಾಯಿತು. ಎರಡು ಸಾವಿರದ ಏಳರ ಪೇಮೆಂಟ್ ಮತ್ತು ಸೆಟಲ್ಮೆಂಟ್ಸ್ ಆ್ಯಕ್ಟ್ ಅಡಿಯಲ್ಲಿ ಇದನ್ನು ಪ್ರಾರಂಭ ಮಾಡಲಾಗಿದೆ. ಯು ಪಿ ಐ ಬಳಕೆದಾರರೆಲ್ಲರಿಗೂ ಈ ಮಾಹಿತಿ ಉಪಯೋಗವಾಗುತ್ತೆ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನೀವು ನೆಕ್ಸ್ಟ್ ಟೈಮಿಂದ ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ.